ಶಾಲಾ ಪಟ್ಟಿನಲ್ಲಿ ಬ್ಲ್ಯಾಕ್ ಲಿಸ್ಟಲ್ಲಿ ಸೇರಿಸ್ಬೋದು. ಅಥವಾ ಇನ್ ಫ್ಯೂಚರಲ್ಲಿ ಒಂದ್ಸತಿ ಏನಾದರೂ ಪೊಲೀಸ್ ಸ್ಟೇಷನ್ಗಳಲ್ಲಿ ನೀವು ಅಪರಾಧಿ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದೀರಾ ಅಂತ ಗೊತ್ತಾಯಿತು ಅಂತಂದರೆ, ನಮ್ಮಲ್ಲಿ ಒಂದು ಪೊಲೀಸ್ IT portal ಅಂತ ಇದೆ. ಆ ಪೋರ್ಟಲಲ್ಲಿ ಹೆಸರು ಎಂಟ್ರಿ ಆಯಿತು ಅಂತಂದರೆ ಅದು ಖುಲಾಸೆ ಆಗೋವರೆಗೂ ಕೂಡ ಅದು ಹೋಗ್ತಾನೆ ಇರುತ್ತೆ. ನೀವು any job verification, any passport verification ಏನೇ ಬಂದ್ರೂ ಕೂಡ police report must and should ಅಂತ ಹೇಳ್ತಾರೆ. ಒನ್ಸ್ ಪೊಲೀಸ್ ರಿಪೋರ್ಟಲ್ಲಿ ಒಬ್ಬರ ಹೆಸರು ಬಂತು ಅಂತಂದರೆ ಅದನ್ನು ಹೋಗ್ಲಾಡ್ಸಲು ಭಾಳ ಕಷ್ಟ ಇರುತ್ತೆ. ಸೊ ಹಾಗಾಗಿ ಪ್ರತಿ ಹೆಜ್ಜೆನಲ್ಲೂ ಕೂಡ ನೀವು ನಿಮ್ಮ ಶಾಲಾ ಕಾಲೇಜಿನಲ್ಲಿ ಏನು ಓದಕ್ಕೆ ಬರ್ತೀರೋ ಅದನ್ನು ಅಷ್ಟೇ ಗುಡ್ ಹೆಲ್ದಿ ಎನ್ವಿರಾನ್ಮೆಂಟಲ್ಲಿ ಓದಿ, ನಿಮ್ಮ ಕಾಲೇಜ್ ಡೇಸ್ನ ಎಂಜಾಯ್ ಮಾಡಿ. ಆದರೆ ಆ ಎಂಜಾಯ್ಮೆಂಟ್ ನೆಪದಲ್ಲಿ ಬೇರೆಯವರಿಗೆ ಹರ್ಟ್ ಆಗಬಾರ್ದು, ಬೇರೆಯವ್ರ ಜೀವನಕ್ಕೆ ಹಾನಿ ಆಗಬಾರ್ದು, ಪ್ಲಸ್ ನಿಮ್ಮ ಜೀವನಕ್ಕೆ ಕೂಡ ಹಾನಿ ಆಗಬಾರ್ದು. ಈ ರೀತಿನಲ್ಲಿ ನೋಡ್ಕೋಬೇಕು. ಶಾಲೆ ಬಿಟ್ಟ ಮೇಲೆ ಮನೆಗಳಿಗೆ ಹೋಗೋದು ಎಲ್ಲರೂ ಹೋಗೋದಂತೆ ವಾಡಿಕೆ. ಆದರೆ ಇಲ್ಲಿ ಏನಾಗಿದೆ, ಗಂಡ್ಮಕ್ಳು ಭಾಳ ಲೇಟಾಗಿ ಮನೆ ಹೋಗ್ತಾ ಇದ್ದಾರೆ, ಹೆಣ್ಮಕ್ಳು ಕಾಲೇಜ್ ಬಿಟ್ಟ ತಕ್ಷಣ ಹೋಗ್ತಾ ಇದ್ದಾರೆ ಅಂತ ಕಂಪ್ಲೇಂಟು ನಾವು ನೋಡ್ತಾ ಇರ್ತೀವಿ. ಅದು ಗಂಡು ಮಕ್ಳಾದ್ರೂ ಸರಿ, ಹೆಣ್ಮಕ್ಳಾದ್ರೂ ಸರಿ, ನಿಮ್ಮ ಕಾಲೇಜ್ ಬಿಟ್ಟ ತಕ್ಷಣ ಯಾರು ಕೂಡ ನೀವು ಮನೆಗೆ ಹೋಗಲ್ಲ. ಮಿನಿಮಮ್ 1 ಅವರು ಇಡೀ ನಿಮ್ಮ ಏನು ನಿಮ್ಮ ಕಾಲೇಜ್ದು ರೋಡ್ ಇದೆ, ಆ ಪೂರ್ತಿ ಹಾಸ್ಟೆಲ್ವರೆಗೂ ರೌಂಡ್ ಹಾಕ್ತೀರಿ. ಅದಾದಮೇಲೆ ಬಸ್ ಸ್ಟಾಪಿಗೆ ಹೋಗ್ತೀರಿ. ಒಂದು ಪೂರ್ತಿ KR ಪೇಟೆ ಟೌನ್ ರೌಂಡ್ ಹೊಡೆದಾದ್ಮೇಲೆ ನೀವುಗಳು ಎಲ್ಲ ಮನೆಗೆ ಸೇರೋದು. ಹೌದಾ? ನೋ, ಇಲ್ವೇ ಇಲ್ಲ, ಎಸ್ ಇದೆ. ನಾನೇ ನಿಮ್ಮ ಸ್ಕೂಲವ್ರನ್ನೇ ಸುಮಾರು ಜನನ್ನ ಕರೆದು ಪ್ರಶ್ನೆ ಮಾಡಿ ವಾಪಸ್ ಕಳಿಸಿದ್ದೀನಿ. ಏನಿದೆ, ಕ್ಲಾಸಲ್ಲೇ ಫ್ರೆಂಡ್ಸ್ ಜೊತೆ ಮಾತಾಡಿ ಒಂದು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡಿ ನಂತರ ನೀವು ಮನೆಗೆ ಹೋಗಿ. ಮನೆಗೆ ಹೋದ್ಮೇಲೆ ನಿಮ್ಮ ತಂದೆ ತಾಯಿಗೆ ನಿಮ್ಮ ಅವಶ್ಯಕತೆ ಭಾಳ ಇರುತ್ತೆ. ಅಥವಾ ಅವರು ಅವ್ರ ದುಡಿಮೆನಲ್ಲಿ ನಿಮ್ಗಳ ಹೆಲ್ಪ್ನ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ನೀವು ಯಾರು ಕೂಡ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ತಂದೆ ತಾಯಿಗೆ ಹೆಲ್ಪ್ ಮಾಡುತ್ತಾ ಇಲ್ಲ.